ನಮಸ್ಕಾರ, ಕಲಾ ತಪಸ್ವಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ತಮಗೆ ಗೊತ್ತು, ಈ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವು ಚಿತ್ರರಂಗದಲ್ಲಿರುವಂತಹ ಕೆಲವೊಬ್ಬರು ಹಿರಿಯ ಕಲಾವಿದರನ್ನ ನಿಮಗೆ ಪರಿಚಯ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ಕಲಾ ಸರಸ್ವತಿ ಎಲ್ಲರನ್ನ ಕೈಬೀಸಿ ಕರೀತಾಳೆ, ಆದರೆ ಕೆಲವರನ್ನ ಮಾತ್ರ ಆಯ್ದುಕೊಳ್ತಾಳೆ ಅನ್ನುವಂಥ ಮಾತು ಬಹಳನೇ ಸತ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಕನ್ನಡ ನಾಡಿನಲ್ಲಿ ಹತ್ತತ್ರ ಒಂದು ಏಳು ಕೋಟಿ ಜನಸಂಖ್ಯೆ ಇದೆ ಕನ್ನಡಿಗರು ಅಂತ. ಅದರಲ್ಲಿ ಕೆಲವೇ ಕೆಲವರು ಕಲಾವಿದರು ಅಂತ ಹೇಳಿ ಗುರುತಿಸ್ಕೊಂಡಿದ್ದಾರೆ. ಅಂತ ಪ್ರಮುಖವಾಗಿರುವಂತಹ ಕಲಾವಿದರನ್ನ, ಅವರ ಜೀವನ ಶೈಲಿಯನ್ನ ತಮಗೆ ಪರಿಚಯವನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಕನ್ನಡದ ಖ್ಯಾತ ಕಲಾವಿದೆ ಅಂತಾನೆ ಹೇಳ್ಬೋದು. ಇವರಿಗೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ರಂಗಭೂಮಿಯಲ್ಲಾಗಿರ್ಬೋದು, ಹಾಸ್ಯ ಕಲಾವಿದರಾಗಿರ್ಬೋದು, ಜೊತೆಗೆ ಕಿರುತೆರೆ ಹಿರುತೆರೆ ಸೇರಿದಂತೆ ತಮ್ಮನ್ನ ತಾವು ಹೆಚ್ಚೆಚ್ಚು ತೊಡಗಿಸ್ಕೊಂಡಿರುವಂತಹ ವಿಶೇಷವಾಗಿರುವಂತಹ ಕಲಾವಿದೆ ಮೇಡಮ್ ರೇಖಾ ದಾಸ್ ಅವರು ನಮ್ಮ ಜೊತೆಲಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಮೇಡಮ್, ಹೇಗಿದ್ದೀರಾ? ಹೇಗೆ ನಡೀತಾ ಇದೆ ಜೀವನ ಶೈಲಿ ಎಲ್ಲ ಈಗ?
ಮನೆಯಲ್ಲೇ ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅದರ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಒಟ್ನಲ್ಲಿ ಸುಮ್ಮನಂತೂ ಕೂತ್ಕೊಬಾರ್ದು, ಏನಾದರೂ ಮಾಡ್ತಾ ಇರಬಾರ್ದು, ಮಾಡ್ತಾ ಇರಬೇಕು ಅನ್ನೋಂಥದ್ದು.
ಸುಮ್ಮನೆ ಕೂತ್ಕೊ. ಹೌದು ಹೌದು, ಎಸ್,
ಓಕೆ ಮೇಡಮ್, ಹಾಗೆಯೇ ಈಗ ಯಾವುದೇ ಒಬ್ಬ ನಟಿ ಅಥವಾ ಒಬ್ಬ ಹೆಣ್ಣು ಮಗು ಕಲಾವಿದರಾಗಬೇಕು ಅಂದಾಗ ಬಹಳನೇ ಚಾಲೆಂಜಸ್ಸು ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಪ್ರಾರಂಭದ ದಿನಗಳಲ್ಲಿ ಅದೆಲ್ಲ ಹೇಗೆ ಸಾಧ್ಯ ಆಯಿತು, ನೀವು ಹೆಂಗೆ ಏನೊಂದು ನಟನಾ ರಂಗಕ್ಕೆ ಬಂದ್ರಿ ಅನ್ನುವಂಥದ್ದು?
ತುಂಬ ಕಷ್ಟ, ತುಂಬ ಕಷ್ಟ. ಅಂದರೆ ನೀವು ಹೇಳ್ದಾಗೆ ಅದು ನಾನು ಹುಟ್ಟೂರು ಇಲ್ಲೇ ಬೆಂಗಳೂರಲ್ಲೇ ಹುಟ್ಟಿದ್ದು.
ಹ್ಞೂ ಹ್ಞೂ
ಆದರೆ ಅದಾದ ನಂತರ ನಮ್ಮ ತಂದೆ ಮಿಲ್ಟ್ರಿಯಲ್ಲಿದ್ದರು, ಅವ್ರಿಗೆ ಟ್ರಾನ್ಸ್ಫರ್ ಆಗಿ ಮತ್ತೆ ನಾವು ಕಾನ್ಪುರ್ಗೆ ಹೊಟ್ಟೋದ್ವಿ.
ಹ್ಞೂ ಹ್ಞೂ ಹ್ಞೂ
ನಾನು ಮತ್ತೆ ನನ್ನ ಸ್ಟಡೀಸ್ ಅಲ್ಲೇ ಕಂಟಿನ್ಯೂ ಮಾಡಿದೆ.
ಓಕೆ.
ಅದಾದಮೇಲೆ ನಾನು ಬಂದಿದ್ದು ಮತ್ತೆ ಒಂಬತ್ತನೇ ನೈನ್ತ್ ಸ್ಟ್ಯಾಂಡರ್ಡ್ಗೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಸಿಕ್ಕಾಪಟ್ಟೆ ಗ್ಯಾಪ್ ಆಗಿರೋದ್ರಿಂದ ನನಗೆ ಹಿಂದಿ ಬಿಟ್ಟರೆ ನನಗೆ ಕನ್ನಡ ಬರ್ತಿರಲಿಲ್ಲ ಮಾತಾಡೋದಕ್ಕೆ.
ಹ್ಞೂ ಓಕೆ ಓಕೆ.
ತುಂಬ ಚಿಕ್ಕ ಹುಡುಗಿಲೇ ಅಲ್ಲಿ ಹೊರಟು ಎಲ್ಲ.
ಹ್ಞೂ ಹ್ಞೂ
ಸೊ ಕನ್ನಡ ಮಾತಾಡೋಕ್ಕೆ ಬರ್ತಿರಲಿಲ್ಲ ನನಗೆ.
ಹ್ಞೂ
ಹೆಂಗಾಗ್ತಿತ್ತು ಅಂದರೆ ನೇಪಾಳದಿಂದ ಬಂದವಳು ನೇಪಾಳದಿಂದ ಬಂದವಳು ಇದೇ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ನಾನು ಇಲ್ಲೇ ಹುಟ್ಟಿದವ್ರು ನನಗೆ ಗೊತ್ತಿಲ್ಲ ಸುಮಾರು ಜನಕ್ಕೆ.
ಓಕೆ ಓಕೆ.
ಬಟ್ ನಾವು ಅಲ್ಲಿ ಟ್ರಾನ್ಸ್ಫರ್ ಆಗಿ ಹೋಗಿರೋದ್ರಿಂದ ವಾಪಸ್ ಬಂದಿದ್ದಕ್ಕೆ ನನ್ನ ಅಲ್ಲಿಂದ ಬಂದವಳು ಅಂತಲೇ ಮಾತಾಯ್ತು ಅದು.
ಹ್ಞೂ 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 ಹ್ಞೂ
ಆಮೇಲೆ ನೋಡೋಕ್ಕೂ ಟಿಬೇಟಿಯನ್ ಥರನೇ ಇದ್ದೆ ಆವಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಮುಖ ಮೋಲ್ಡ್ ಆಗಿದೆ ಅಷ್ಟೇ, ಆವಾಗ ಮುಖ ಮೋಲ್ಡ್ ಆಗಿರಲಿಲ್ಲ.
ಹ್ಞೂ ಓಕೆ.
ಇದು ಸೇಮ್ ಟಿಬೇಟಿಯನ್ ಥರ ಕಾಣ್ತಿದ್ದೆ ನೋಡು ಆವಾಗ.
ಹ್ಞೂ
ಇವು ಫಿಲಮ್ ಇಂಡಸ್ಟ್ರಿಯಲ್ಲಿ ನಮ್ಮ ಕೆಲವ್ರು ಇದ್ದಾರೆ, ಅವ್ರ ಹೆಸ್ರುಗಳು ಹೇಳೋದು ಬೇಡ.
ಹಾಂ ಹಾಂ ಹ್ಞೂ ಹಾಂ
ಅವ್ರಿಗೆ ಹೆಂಗೆ ಅಂತಂದರೆ ನಮ್ಮ ಕನ್ನಡಿಗವ್ರನ್ನ ಕ ಕೊಡೋಣ, ಬೇರೆ ದೇಶದ ಹುಡುಗಿನ ಯಾಕೆ ಕೊಡಬೇಕು, ಈ ಥರ ಪಾಲಿಟಿಕ್ಸ್ ಸಿಕ್ಕಾಪಟ್ಟೆ ನಡೀತಿತ್ತು.
ಹ್ಞೂ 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 ಹ್ಞೂ
ಸೊ ನನಗೆ ಡೈಲಾಗ್ಸ್ ಕಮ್ಮಿ ಕೊಡ್ತಾಯಿದ್ರು ಮಾತಾಡೋದಕ್ಕೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನನಗೆ ಕ್ಲೋಸಪ್ ಶಾಟ್ಗಳು ಇಡ್ತಾ ಇರಲಿಲ್ಲ, ತುಂಬಾ ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಕನ್ನಡ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ ಅಂದ್ಬಿಟ್ಟು ಕನ್ನಡದಲ್ಲಿ ಏನೇನೋ ಬೈದು ಬೈದ್ಬಿಟ್ಟು ನಗೋರು, ಹಿಂಗೆಲ್ಲ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಅನುಭವಿಸಿದ್ದೀನಿ, ಇಲ್ಲ ಅಂತ ಇಲ್ಲ.
ಓಕೆ.
ಆಮೇಲೆ ನನಗೆ ಕನ್ನಡ ಕಲಿಯೋದಕ್ಕೆ ನಾಲ್ಕು ವರ್ಷ ಆಯಿತು.
ಹ್ಮ್ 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 ಹ್ಮ್.
ಯಾವ್ಯಾವ ಡೈರೆಕ್ಟ್ರು ನನ್ನ ಇಷ್ಟಪಡ್ತಿರ್ಲಿಲ್ವೋ, ಯಾರ್ಯಾರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ರು, ಇವತ್ತು ಅವರೇ ನನ್ನ ಕ್ಲೋಸ್ ಫ್ರೆಂಡು.
ಹ್ಮ್. ಹ್ಮ್ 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 ಹ್ಮ್.
ಅವರೇ ಈಗ ನನ್ನ ಕರೆದು ಕರೆದು ಸಿನಿಮಾ ಕೊಡ್ತಾರೆ. ಸಿ the Time changes ಅಂತಾರಲ್ಲ ಹಾಗೆ.
okay. ಹೌದು.
ಯಾರು ನನ್ನನ್ನು ಏನಪ್ಪ ಕನ್ನಡ ಮಾತಾಡೋಕ್ಕೆ ಬರಲ್ಲ, ಹೋಗಿ ಹೋಗಿ ಹುಡ್ಗಿನ ಕರ್ಕೊಂಬಂದಿದ್ದೀರಾ ಅಂದ್ಬಿಟ್ಟು ಮ್ಯಾನೇಜರ್ನ ಬೈಯೋರು, ಇವತ್ತು ಅವರೇ ನನಗೆ ಫೋನ್ ಮಾಡಿಬಿಟ್ಟು ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂದ್ಕೊಂಡು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಇದು
ಅಲ್ಲ, ಆ್ಯಕ್ಚುಲಿ ನನಗೆ ತುಂಬ ಖುಷಿ ಆಯ್ತು. ಯಾಕೆಂದರೆ ಮುಂಚೆ ನಾನು ಆ ಮಾತನ್ನ ಕೇಳಿದ್ದೆ, ನೇಪಾಳದವರು ಅನ್ನುವಂಥದ್ದು.
ಹೌದು ಹೌದು.
ಪರ್ಸನಲ್ ಆಗಿ ಮಾತಾಡಿದಾಗ ಗೊತ್ತಾಯ್ತು, ನಮ್ಮ ಕನ್ನಡದವರೇ ಕನ್ನಡ ಮಾತಾಡೋದಕ್ಕೆ ಇವತ್ತು ತುಂಬ ಜನ ಹಿಂದೇಟಾಗ್ತಾರೆ ಅಂಥವ್ರು ತುಂಬಾನೇ ಸ್ಪಷ್ಟವಾಗಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಖುಷಿ ಆಯ್ತು.
ತುಂಬ ಕಷ್ಟಪಟ್ಟು ಕಲ್ತಿದ್ದೀನಿ ನಾನು.
ಖಂಡಿತ ಗೊತ್ತಾಗುತ್ತೆ ಮೇಡಮ್. ಹಾಗೆ ರೇಖಾ ದಾಸ್ ಅವರ ತಂದೆಯವರ ಹೆಸರು ಶಂಕರ್ ದಾಸ್ ಅಂತ, ಕಾಯಿ ತಾಯಿಯವರು ಕಲ್ಪನಾ ದೇವಿ. ಇವರಿಗೆ ಇಬ್ಬರು ಜನ ಮಕ್ಕಳು, ಅದರಲ್ಲಿ ಎರಡನೇವರು ರೇಖಾ ದಾಸ್ ಮೇಡಮ್ ಅವರು. ಮೊದಲನೇವ್ರು ಏನು ಮಾಡ್ತಿದ್ದಾರೆ ಮೇಡಮ್?
ಅವರು ಹೌಸ್ ವೈಫು, ಅಕ್ಕ ಗಾಯತ್ರಿ ಅಂತ.
ಹೌಸ್ ವೈಫು. ಹ್ಮ್ ಹ್ಮ್ ಏನಾದರೂ ನಿಮ್ಮ ತಂದೆಯವ್ರಿಗೆ ಅಥವಾ ತಾಯಿಯವ್ರಿಗೆ ಏನಾದರೂ ಈ ಒಂದು ನಟನೆಯ ಹಿನ್ನೆಲೆ ಏನಾದರೂ ಇತ್ತಾ ಅಂತ?
ಇದು ನಮ್ಮ ತಾಯಿ she was A drama ರಂಗಭೂಮಿ ಕಲಾವಿದೆ ನಮ್ಮಮ್ಮ.
ಹ್ಮ್ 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 ಹ್ಮ್
ಮದುವೆಗೆ ಮುಂಚೆನೂ ನಮ್ಮಮ್ಮ ಈ ರಾಮಾಯಣ, ಮಹಾಭಾರತ ಅಂತ ಪಾತ್ರಗಳು ಮಾಡ್ತಿದ್ರು.
ಹ್ಮ್ ಹ್ಮ್
ಸೀತೆ ಪಾತ್ರ ಜಾಸ್ತಿ ಮಾಡ್ತಿದ್ರು ನಮ್ಮಮ್ಮ, ದ್ರೌಪದಿ ಪಾತ್ರಗಳು ಮಾಡ್ತಿದ್ರು.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಮದುವೆ ಆದಮೇಲೆ ಬಿಟ್ಟೋಯ್ತು, ಯಾಕೆಂದರೆ ಅಪ್ಪನಿಗೆ ಟ್ರಾನ್ಸ್ಫರ್ ಆಗ್ತಾಯಿತ್ತಲ್ಲ.
ಹ್ಮ್. <laughs> Okay okay.
So ಮದುವೆ ಒಂದು ಸಲ ಆದಮೇಲೆ ಅವ್ರಿಗೆ ಅಮ್ಮಂದೇ ಕಲೆ ನನಗೆ ಬಂದಿರೋದು, ನಂದೇ ನನ್ನ ಮಗಳಿಗೆ ಬಂದಿರೋದು.
ಹ್ಮ್ ಹ್ಮ್. ಓಕೆ <laughs> ಓಕೆ ಮೇಡಮ್, ಹಾಗೆ ಈಗ ನಿಮ್ಮ ಬಾಲ್ಯದ ದಿನಗಳನ್ನ ಮೆಲುಕು ಹಾಕುವಂಥದ್ದಾದ್ರೆ ಯಾವ್ದಾದ್ರು ತುಂಬಾ ನೆನಪಲ್ಲಿ ಉಳಿಯುವಂಥ ಒಂದು ಸಂಗ ಒಂದು ಘಟನೆ ಹೇಳ್ಬೋದಾ ಅಂತ?
ಸ್ಕೂಲಲ್ಲಿ ನಾನು ಓದೋದು ಕಮ್ಮಿ, ಆದರೆ ಡ್ಯಾನ್ಸ್ ಜಾಸ್ತಿ ಮಾಡ್ತಾಯಿದ್ದೆ ನಾನು.
ಹ್ಮ್ ಹ್ಮ್. ಓಕೆ.
ಸಿಕ್ಕಾಪಟ್ಟೆ ಪ್ರೈಸ್, ಒಂದು ಒಂದು ಸಲನೂ ಪ್ರೈಸ್ ತೊಗೊಳ್ಳಿಲ್ಲ ಅಂತಿಲ್ಲ, ತಗೋತಾ ಇದ್ದಿದ್ದು ಎಲ್ಲ ಪ್ರೈಸು ಇದಕ್ಕೇ, ಡ್ಯಾನ್ಸ್ಗೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್
ಅದೇ ನನ್ನ ಕ್ಲಾಸ್ಮೇಟ್ಸು ಅವರೆಲ್ಲ ಫಸ್ಟ್ ರ್ಯಾಂಕ್ ಬರೋರು, ಬರೀ ಸ್ಟಡೀಸಲ್ಲಿ ಪ್ರೈಸ್ ತೊಗೊಳೋರು, ನಾನು ಬರೀ ಡ್ಯಾನ್ಸು ಇಂಥದ್ರಲ್ಲೇ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಸೊ ಅವರು ಒಂದು ಸಲ ಹೇಳ್ತಿದ್ರು ನನಗೆ, ಇವತ್ತಿಲ್ಲ ನಾಳೆ ನೀನು ಫಿಲಮ್ ಆ್ಯಕ್ಟ್ರೆಸ್ ಆಗೋಗ್ತೀಯಾ, ಸಿನಿಮಾ ಹೊರ್ಟೋಗ್ತೀಯಾ ಕಣೆ ಅಂತ.
ಹ್ಮ್
ನಾವಾಗ ಸಿನಿಮಾ ಯಾವುದು, ಯಾವ ಕನ್ನಡ ಸಿನಿಮಾದಲ್ಲಿ ಹೆಂಗೆ ಹೋಗೋದು, ಇವೆಲ್ಲ ಏನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳೋ ಮಾತೇ ನಿಜ ಆಯಿತು.
ಹ್ಮ್.
ಹ್ಞೂ, ಅದೆಲ್ಲ ನೆನಪುಗಳಷ್ಟೇ.
ಓಕೆ. ಅದಾದಮೇಲೆ ನೀವು ಆ, ರಂಗಕ್ಕೆ ಬರಬೇಕು ಅಂತ ಆ, ಆಸೆ ಪಡ್ತೀರಾ.
ಹೌದು.
ನಿಮ್ಮಲ್ಲಿ ಆ ಕನಸು ಅನ್ನುವಂಥದ್ದು ಹೇಗೆ ಪ್ರಾರಂಭವಾಯಿತು? ನಾನೊಬ್ಳು ನಟಿ ಆಗಬೇಕು ಅನ್ನುವಂಥದ್ದು ಹೇಗೆ ಆಯಿತು ಅಂತ?
ನನಗೆ ಮೊದಲಿಂದನೂ ತುಂಬ ಇಷ್ಟ ಆಯಿತು ಸಿನಿಮಾ ಬರೋದಕ್ಕೆ.
ಹ್ಮ್
ನಮ್ಮಪ್ಪ ಹೇಳ್ತಾಯಿದ್ರು, ನಿನಗೆ ಸಿನಿಮಾದಲ್ಲಿ ಸೇರಿಸ್ಬೇಕು ಅಂದರೆ at least tenth stand pass ಆದರೆ ನಾನೇ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳೋರು.
ಹ್ಮ್ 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 ಹ್ಮ್. ಒಟ್ನಲ್ಲಿ ನಿಮ್ಗೆ ಆಸೆ ಅಂತೂ ತುಂಬ ಇತ್ತು.
<laughs> ತುಂಬ ಇತ್ತು.
ಖಂಡಿತ. ಓಕೆ. ಹಾಂ.
ಆಮೇಲೆ ನೋಡಿದ್ರೆ ನಾನು ನನಗೆ ಫಸ್ಟು ಕ ರವೀಂದ್ರ ಕಲಾಕ್ಷೇತ್ರದಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದೆ ನಾನು.
ಹ್ಮ್ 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 ಹ್ಮ್
ಅಲ್ಲಿ ಫೋಕ್ ಡ್ಯಾನ್ಸಸ್ಸು, ಕ್ಲಾಸಿಕಲ್ ಡ್ಯಾನ್ಸಸ್ ಎಲ್ಲ ನಡೆಯೋದು.
ಹ್ಮ್
ಅಲ್ಲಿ ಸುಮಾರು ಜನ ಡೈರೆಕ್ಟರ್ಸ್ ಆಗಿನ ಕಾಲದಲ್ಲಿ, ನಾನು ಹೇಳ್ತಿರೋದು ಒಂದು ಮೂವತ್ತು ವರ್ಷದ ಹಿಂದೆ, ಮೂವತ್ತೈದು ವರ್ಷದ ಹಿಂದೆ ಡೈರೆಕ್ಟರ್ಸ್ ಎಲ್ಲ ಬಂದು ನೋಡೋರು ನಾಟಕ, ಯಾವ ನಾಟಕ ನಡೆಯುತ್ತೆ, ಯಾಕೆಂದರೆ ಅವ್ರಿಗೆ ಒಂದು ಹೊಸ ಹೊಸ ಮುಖಗಳು ಸಿಗೋರಲ್ವ.
ಹ್ಮ್ ಹ್ಮ್
ಸೊ ಹಾಗಾಗಿ ಸುಮಾರು ಜನ ಇವತ್ತು ಯಾರೂ ಬರೋದಿಲ್ಲ ಕಲಾಕ್ಷೇತ್ರಕ್ಕೆ, ಯಾವ ಡೈರೆಕ್ಟ್ರು ಬರೋಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಕಡಿಮೆ ಆಗಿದೆ.
ಯಾಕೆಂದರೆ ಇವಾಗೆಲ್ಲ ಅವ್ರಿಗೆ ಮೊಬೈಲಲ್ಲೇ ಸಿಕ್ಬಿಡುತ್ತೆ ಫೋಟೋ.
ಹ್ಮ್ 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 ಹ್ಮ್
ಆವಾಗ ನಮ್ಮನ್ನು ಪರ್ಸ್ನಲಾಗಿ ಮೀಟ್ ಮಾಡೋದಕ್ಕೇ ಬರ್ತಿದ್ರು ಡೈರೆಕ್ಟರ್ಸು, ನಾಟಕ ನೋಡೋಕೆ ಬರ್ತಿದ್ರು, ಅಲ್ಲೇ ಸೆಲೆಕ್ಟ್ ಮಾಡೋರು.
ಹ್ಮ್ ಹ್ಮ್
ಆ ಟೈಮಲ್ಲಿ ಲಕ್ಷ್ಮೀ ಶಂಕರ್ ಅಂತ ಒಬ್ಬ ಡ್ರಾಮಾ ಡೈರೆಕ್ಟ್ರ್ ಬಂದರು.
ಹ್ಮ್ ಹ್ಮ್.
ಅವ್ರದ್ದು ಶನಿಮಾತ್ಮನ ಮಹಿಮೆ ಅಂತ ಒಂದು ನಾಟಕ, ಅದರಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಿದ್ರು.
ಹ್ಮ್. ಓಕೆ.
ನಾನು ಡ್ಯಾನ್ಸ್ ಮಾಡ್ತಾಯಿದ್ನಲ್ಲ, ಅದಕ್ಕೆ ನಾನು ಕೇಳಿದ್ರು, ನೀವು ಶನಿಮಾತ್ಮನ ಮಹಿಮೆಯಲ್ಲಿ ಪ್ರಭಾವತಿ ದೇವಿ ರಾಣಿ ಪಾತ್ರ, ಕನ್ನಡನೇ ಮಾತಾಡೋಕ್ಕೆ ಬರಲ್ಲ, ಇನ್ನು ನಾನು ಅದು ಹಿಸ್ಟಾರಿಕಲ್ ನಾಟಕ ಹೇಗೆ ಮಾಡ್ತೀನಿ ಅಂತ.
ಹ್ಮ್. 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 <chuckles> ಹ್ಮ್.
ಅವರು ಇಲ್ಲ, ನಾನು ನಿನ್ನ ಕೈಯಲ್ಲೇ ಮಾಡಿಸ್ಬೇಕು ಅಂತ.
ಹ್ಮ್.
ನಾನು ಹಿಂದಿಯಲ್ಲಿ ಡೈಲಾಗ್ ಬರೆದು ನಾಟಕ ಮಾಡ್ತಿದ್ದೆ.
ಹ್ಮ್. ಸೂಪರ್. ಹಾಂ.
ಸೊ ನಾನು Prabhavati Devi character first time ಮಾಡಿದ್ದು ಯಾವುದರಲ್ಲಿ, ಶನಿಮಾತ್ಮನ ಮಹಿಮೆ ನಾಟಕದಲ್ಲಿ.
ಹ್ಮ್. ಆ ಒಂದು ಡೈಲಾಗ್ ಏನಾದ್ರು ನೆನಪಿದೆಯಾ ಮೇಡಮ್? ಅದು ಹೆಂಗೆ ಹೇಳಿರ್ತೀರಾ ನೋಡೋಣ ಅಂತ.
ಇಲ್ಲ, ಖಂಡಿತ ನೆನಪಿಲ್ಲ.
<laughs> ಹಾಂ.
ಆಯಿತು, ತರ್ಟಿ ಫೈವ್ ಇಯರ್ಸ್ ಆಗೋಯ್ತು ಅಲ್ಲ.
ಹ್ಮ್, ಹ್ಮ್. ಅಂದರೆ ಹತ್ತತ್ರ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿ.
ಹಾಂ,
ಓಕೆ. ಅದಾದ ನಂತರ ಸಾಕಷ್ಟು ನೀವು ರಂಗಭೂಮಿನಲ್ಲಿ ನಟನೆಯನ್ನು ಮಾಡ್ತಾ ಬರ್ತಾ ಇರ್ತೀರಾ.
ಹಾಂ ಹಾಂ ಹಾಗೆ
ಆ ಹತ್ತತ್ರ ಎಷ್ಟು ನಾಟಕ, ಒಂದು ಏಳು ಏಳುವರೆ ಸಾವಿರ ನಾಟಕಗಳಾಗಿರ್ಬೋದಾ ಮೇಡಮ್?
ಆಗಿದೆ. ಏಳುವರೆ ಸಾವಿರ ನಾಟಕ ಆಗಿದೆ ಆಗಿದೆ
ಏಳುವರೆ ಸಾವಿರ ನಾಟಕಗಳು. ಓಕೆ. ಯಾವ್ಯಾವ ಭಾಷೆನಲ್ಲಿ ಮಾಡಿದ್ದೀರಾ?
ಬರೀ ಕನ್ನಡನೇ.
ಬರೀ ಕನ್ನಡದಲ್ಲೇ ಏಳುವರೆ ಸಾವಿರ.
ಹಾಂ, ಆಮೇಲೆ ನಾನು ಜಾಸ್ತಿ ಮಾಡೋ ನಾಟಕ ಎಲ್ಲ ಉತ್ತರ ಕರ್ನಾಟಕದಲ್ಲಿ.
ಹಾಂ. ಹ್ಮ್. ಉತ್ತರ ಕರ್ನಾಟಕ.
ಎಷ್ಟು ಉತ್ತರ ಕರ್ನಾಟಕದಲ್ಲಿ ಎಷ್ಟು ಕಂಪ್ನಿಗಳಿದೆಯೋ ಅಷ್ಟು ಕಂಪ್ನಿನೂ ವರ್ಕ್ ಮಾಡಿದ್ದೀನಿ ನಾನು.
ಹ್ಮ್. ಓಕೆ.
ಹಾಂ,
ಬಹಳ ಖುಷಿ ಆಗುತ್ತೆ ಮೇಡಮ್. ಇವಾಗ ನೀವು ಚಿತ್ರರಂಗದಲ್ಲಿ ಈಗಾಗಲೇ ಸಾಕಷ್ಟು ಹೆಸರನ್ನ ಮಾಡಿದ್ದೀರಾ, ಜೊತೆಗೆ ಸಾಕಷ್ಟು ಹಾಸ್ಯ ಕಾರ್ಯಕ್ರಮಗಳನ್ನು ಸಹ ಮಾಡಿದ್ದೀರಾ. ನಿಮ್ಗೆ ಏನು ವ್ಯತ್ಯಾಸ ಅಂತ ಅನ್ಸುತ್ತೆ ರಂಗಭೂಮಿ ಮತ್ತು ಸಿನಿಮಾ ಎರಡು ನಟನೆಯಲ್ಲಿ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ತುಂಬ ವ್ಯತ್ಯಾಸ ಇದೆ. ನಿಮಗೆ ರಂಗಭೂಮಿ ಅನ್ನೋದು ಅದು ತುಂಬ ಕಷ್ಟಕರವಾದ್ದು, ಅಷ್ಟು ಈಸಿ ಅಲ್ಲ.
ಹ್ಮ್. ಹ್ಮ್. ಓಕೆ. ಹ್ಮ್.
ಒಬ್ಬ ಒಂದು ಜನನ ಒಪ್ಸೋದು ಅಷ್ಟು ಈಸಿ ಅಲ್ಲ.
ಹ್ಮ್, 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 ಹ್ಮ್.
ಅದೇ ಒಂದು ಸಿನಿಮಾ ಆಗಲಿ ತುಂಬ ಈಸಿ.
ಹ್ಮ್.
ಏನು ಒಂದು ಒಂದು ಸೆಕೆಂಡ್ ಒಂದು ಶಾರ್ಟ್ ಕೊಡ್ತಾರೆ, ಕಟ್ ಮಾಡ್ತಾರೆ, ಕೂತ್ಕೋತಾರೆ.
ಹ್ಮ್. ಹ್ಮ್. ಹೌದು, ಹೌದು, ಹೌದು.
ಅಲ್ಲಿ ರೆಸ್ಟ್ ಇಲ್ಲ.
ಹ್ಮ್.
ಅಲ್ಲಿ ನೀವು ಚೆನ್ನಾಗಿ ಮಾಡ್ತೀರೋ ಚೆನ್ನಾಗಿ ಚೆನ್ನಾಗಿ ಮಾಡೋದಿಲ್ವೋ ಅಲ್ಲೇ ರೆಸ್ಪಾನ್ಸ್ ಸಿಗುತ್ತೆ ನಿಮಗೆ.
ಹ್ಮ್. ಹೌದು, ಹೌದು. ಖಂಡಿತ.
ನೀವೇನಾದರೂ ಡೈಲಾಗ್ ಮರ್ತುಬಿಟ್ರೆ ಅಥವಾ ಇದು ಮಾಡಿ ಜನ ಓ ಅಂತ ಕಿರ್ಚೋಕೆ ಶುರು ಮಾಡಿಬಿಡ್ತಾರೆ.
ಹ್ಮ್. ಖಂಡಿತ, ಖಂಡಿತ. ಹಾಂ.
ಚೆನ್ನಾಗಿ ಮಾಡಿದ್ರೆ ಚಪ್ಪಾಳೆ ತಡ್ತಾರೆ, ವಿಷಿಲ್ ಹೊಡಿತಾರೆ, ಅಲ್ಲಲ್ಲೇ ನಿಮಗೆ ಇನಾಮ್ಗಳು ಸಿಗ್ತಾನೇ ಇರುತ್ತೆ.
ಹ್ಮ್. ರಿಸಲ್ಟ್.
ಅದೇ ನಮ್ಮ ಸಿನಿಮಾ ಶೂಟಿಂಗೆಲ್ಲ ಹಂಗಲ್ಲ.
ಓಕೆ.
ನೀವೇನೇ ತಪ್ಪು ಮಾಡಿ, ನೀವು ಹತ್ತು ಸಲ ತಪ್ಪು ಮಾಡಿ ಹತ್ತು ಸಲ ಕಟ್ ಮಾಡ್ಕೊಂಡು ತಗೋ ತಗೋತಾರೆ.
ಹ್ಮ್. ಹ್ಮ್.
ಬಟ್ ಅಲ್ಲಿ ಹಾಗಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಎರಡು ಪೇಜ್ ಡೈಲಾಗ್ ಇರ್ಬೋದು, ಒಂದು ಪೇಜ್ ಡೈಲಾಗ್ ಇರ್ಬೋದು, ಒಂದೇ ಸಲ ಜನನ ಒಪ್ಪಿಸ್ಬೇಕಾಗತ್ತೆ.
ಹ್ಮ್.
ಅದು ತುಂಬ ಕಷ್ಟ.
ಹ್ಮ್, ಹ್ಮ್.
ಯಾರು ರಂಗಭೂಮಿಯಿಂದ ಬಂದಿರ್ತಾರೋ ಅವರಿಗೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ.
ಹ್ಮ್. ತುಂಬಾನೇ ಈಸಿ. ನನಗೆ ಆ್ಯಕ್ಚುಲಿ ಅಂಕಿ ಸಂಖ್ಯೆ ಹೇಳುವಾಗಲೇ ಸ್ವಲ್ಪ ಅದಲು ಬದಲಾಯಿತು. ಯಾಕೆಂದರೆ ಏಳುವರೆ ಸಾವಿರ ನಾಟಕಗಳು ಅಂದರೆ ತಮಾಷೆ ಮಾತಲ್ಲ ಮೇಡಮ್. ಯಾವತ್ತು ನಿಮ್ಗೆ ಆ ಒಂದು ಟಯರ್ಡ್ನೆಸ್ ಅನ್ನುವಂಥದ್ದು ಅಥವಾ ಬೇಜಾರು ಅನ್ನುವಂಥದ್ದು ಅನಿಸ್ಲೇ ಇಲ್ವಾ ಅಂತ?
ಯಾವತ್ತೂ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಾನು ಮೂರು ಮೂರು ಶೋ, ನಾಲ್ಕು ನಾಲ್ಕು ಶೋ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್, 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 ಹ್ಮ್.
ಆಮೇಲೆ ಬನಶಂಕರಿ ಜಾತ್ರೆಯಲ್ಲಂತೂ ನಾಲ್ಕು ನಾಲ್ಕು ಶೋ ಮಾಡ್ತಾಯಿದ್ದೆ.
ಹ್ಮ್.
ನಿದ್ದೆನೇ ಆಗ್ತಿರ್ಲಿಲ್ಲ.
ಹ್ಮ್, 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 ಹ್ಮ್.
ಸಾಯಂಕಾಲ ಆರರಿಂದ ಒಂಬತ್ತುವರೆ, ಮತ್ತು ಹತ್ತು ಗಂಟೆಯಿಂದ ಒಂದು, ಎರಡು ಗಂಟೆಯಿಂದ ನಾಲ್ಕು, ನಾಲ್ಕೂವರೆಯಿಂದ ಆರೂವರೆ, ಈ ಥರ ಜಾತ್ರೆ ಟೈಮಲ್ಲಿ ನನ್ನ ಸೀನ್ ಮುಗಿಸ್ಕೊಂಬಂದರೆ ಹೋಗ್ಬಿಟ್ಟು ಒಂದು ನಿಮಿಷ ಹಿಂಗೆ ಕೂತ ಜಾಗದಲ್ಲಿ ಹಿಂಗೆ ಮಲ್ಗೋದು, ಸೀನ್ ಬಂದಾಗ ಎದ್ದು ಓಡೋದು, ಇಮಿಡಿಯೇಟ್ ಡೈಲಾಗ್ ಹೇಳೋದು, ಆ ಥರ ರೆಡಿ ಇತ್ತು.
ಹ್ಮ್. ಹ್ಮ್, ಹ್ಮ್. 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 ಸರಿ.
ಯಾಕಂದರೆ ಒಂದೊಂದು ನಾಟಕಗಳು ನಾವು ಒಂದು ಅಮ್ಮಮ್ಮ ಅಂದರೂ ಒಂದು ಇನ್ನೂರು ಸಲ ಮಾಡಿರ್ತೀವಿ, Hundred times two hundred times ಆಗಿರುತ್ತೆ ನಾಟಕ.
ಹ್ಮ್. ಹ್ಮ್, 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 ಹ್ಮ್. ಓಕೆ. ಹ್ಮ್.
ಸೊ ನೀವು ಹೋಗ್ಬಿಟ್ಟು ಏನೇ ಒಂದು ಸೋಫಾದಲ್ಲಿ ಹೋಗ್ಬಿಟ್ಟು ಮಲ್ಕೊಂಡಿದ್ರು ನಿಮ್ಮ ಸೀನ್ ಬಂದಾಗ ಟಕ್ ಅಂತ ಹೋಗ್ಬಿಟ್ಟು ಯಾವ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿರುತ್ತೆ ನಿಮಗೆ.
ಹ್ಮ್. ಹ್ಮ್, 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 ಹ್ಮ್.
ಆ ಥರ.
ಹೆಂಗೆ ಅಷ್ಟೆಲ್ಲ ಮೆಮೊರಿ ಪವರ್‌ನ ಹೆಂಗೆ ಮಡಿಕೊಳ್ಳೋಕೆ ಸಾಧ್ಯ?
ಯಾಕೆ
ಯಾಕೆಂದ್ರೆ ಮುಂಚೆ ನಿಮಗೆ ಭಾಷೆನೇ ಬರ್ತಾ ಇರಲಿಲ್ಲ.
ಹಾಂ, ಭಾಷೆನೇ ಹೌದು.
ಭಾಷೆ ಕಲಿತೀರಾ?
ನನಗೆ ತುಂಬ ಕಷ್ಟ ಆಯ್ತಲ್ಲ ಬಿಗಿನಿಂಗ್ ಡೇಸಲ್ಲಿ.
ಹಾಂ.
ನನಗೆ ಕನ್ನಡ ಬರ್ತಾಯಿಲ್ಲ. ಬರೀ ನಾನು ಹಿಂದಿ ಹಿಂದಿಯಲ್ಲೇ ಇವಾಗ ವೀಡಿಯೋಸ್ ನೋಡಿಬಿಟ್ಟು ಅವ್ರ ಡೈಲಾಗ್ ಏನು ಹೇಳ್ತಾರೆ ಅದನ್ನು ಹಿಂದಿಯಲ್ಲಿ ಬರ್ಕೊಂಡು ನಾನು ಮಾಡಿ ಮಾತಾಡ್ತಾ ಇದ್ದಿದ್ದು.
ಹ್ಮ್. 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 ಓಕೆ.
ಇವತ್ತು ಅಷ್ಟೇ, ನಾನು ಕನ್ನಡ ಓದೋಕ್ಕೆ ಬರೋಲ್ಲ.
ಹ್ಮ್.
ಏನು ಡೈಲಾಗ್ ನೀವು ಹೇಳ್ತೀರೋ, ನೀವು ಹೇಳಿದ ಒಂದು ಮೂರು ನಾಲ್ಕು ಸಲ ಕೇಳಿಸ್ಕೊಂಡು ಆಮೇಲೆ ಹೇಳ್ತೀನಿ.
ಹ್ಮ್. ಓಕೆ ಓಕೆ ಮೇಡಮ್, ನೀವು ಹೇಳಿದ್ರಿ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಆಲ್ಮೋಸ್ಟ್ ಎಲ್ಲ ನಾಟಕ ಕಂಪ್ನಿಗಳಲ್ಲಿ ಮಾಡಿದ್ದೀನಿ ಅಂತ.
ಆಲ್ ಓವರ್.
ಈಗ ಒಂದು ವೇಳೆ ಏನಾದರೂ bengaluru ಬಿಟ್ಟು ನಾವು ಹೊರಗಡೆ ಹೋಗಿ ಅಭಿನಯವನ್ನ ಮಾಡಬೇಕು ಅಂತ ಆದಾಗ ಹೇಗೆ ಬ್ಯಾಲೆನ್ಸ್ ಮಾಡ್ಕೊತಾ ಇದ್ರಿ ಅದೆಲ್ಲ? ಟೈಮಿಂಗ್ಸ್ ಆಗಿರ್ಬೋದು, ಮಹಿಳೆಯರಿಗೆ ಸ್ವಲ್ಪ ಕಷ್ಟ ಹೊರಗಡೆ ಓಡಾಡೋದಕ್ಕೆ, ಉಳ್ಕೊಳ್ಳೋದಕ್ಕೆ, ಅದೆಲ್ಲ ಅದೆಲ್ಲ ಹೇಗೆ ಸಾಧ್ಯ ಆಗ್ತಿತ್ತು ನಿಮಗೆ ಅಂತ?
ಹೌದು ಹೌದು ಹೌದು, ತುಂಬಾ ಕಷ್ಟಪಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್.
ನಾನು ಬುರ್ಕಾ ಹಾಕೊಂಡು ಹೋಗ್ತಾಯಿದ್ದೆ, ಯಾರೂ ನನ್ನ ಗುರುತು ಹಿಡಿಬಾರ್ದು ಅಂತ.
ಹ್ಮ್.
Because ನಮಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಆ ಟೈಮಲ್ಲಿ ಕಾರಲ್ಲಿ ಜರ್ನಿ ಮಾಡೋದು ಸ್ವಲ್ಪ ತುಂಬ ಡೇಂಜರ್ ಆಗಿತ್ತು ಆಗ. ಸೊ ಬಸ್ಸಲ್ಲೇ, ಓಲ್ವಾ ಬಸ್ಸು ಅಥವಾ We are ಎಲ್ಲ ಯಾವುದೋ ಒಂದು ಆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್.
ಬುರ್ಕಾ ಹಾಕ್ಕೊಂಡೇ ಹೋಗ್ತಾಯಿದ್ದಿದ್ದು.
ಹ್ಮ್.
ಆಮೇಲೆ ನಾಟಕ ಮುಗಿದ್ಮೇಲೆ ಒಂದೊಂದು ಸಲ ನಾಟಕ ಎರಡೂವರೆ ಮೂರು ಗಂಟೆಗೆ ಮುಗಿಯುತ್ತೆ, ಒಂದೊಂದು ಸಲ ಒಂದೂವರೆಗೆ ಮುಗಿಯುತ್ತೆ.
ಹ್ಮ್ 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 ಹ್ಮ್. ಹೌದು.
ನಮಗೆ ಬಸ್ ಸ್ಟ್ಯಾಂಡಿಗೆ ಬಂದು ಅವ್ರು ಡ್ರಾಪ್ ಮಾಡ್ತಾರೆ.
ಹ್ಮ್. ಹ್ಮ್.
ಒಬ್ಬಳೇ ನಿಂತ್ಕೋಬೇಕು. ರಾತ್ರಿ ಒಂದೂವರೆಯಿಂದ ಬಸ್ ಫಸ್ಟ್ ಚಾಲು ಆಗೋದೇ ನಾಲ್ಕು ಗಂಟೆ ನಾಲ್ಕೂವರೆ ಮೇಲೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿವರೆಗೂ ಒಬ್ಬರೇ ಬಸ್ಸಲ್ಲಿ ನಿಂತಿರಬೇಕು. ಸೊ ಈ ಥರ ಅವತಾರದಲ್ಲಂತೂ ಖಂಡಿತ ನಿಂತಿರ್ಬೇಕು.
ಹ್ಮ್.
ಫುಲ್ ಮುಖ ಎಲ್ಲ ಕವರ್ ಮಾಡಿ ಬರೀ ಕಣ್ಣು ಮಾತ್ರ ಕಾಣೋದಷ್ಟೇ.
ಹೌದು. ಹ್ಮ್ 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 ಹ್ಮ್.
ತುಂಬ ಕಷ್ಟಪಟ್ಟಿದ್ದೀವಿ, ತುಂಬ ಅಂದರೆ ತುಂಬ.
ಹ್ಮ್.
ನನ್ನ ಜೊತೆ ನನ್ನ ತಾಯಿ ತುಂಬ ಕಷ್ಟಪಟ್ಟಿದ್ದಾರೆ. ಮೊದಲು ನನ್ನ ತಾಯಿ ನನ್ನ ಜೊತೆ ಬರೋರು, ಈಗ ನನ್ನ ತಮ್ಮ ಬರ್ತಾನೆ, ಮೊದಲು ನನ್ನ ತಾಯಿ ಬರ್ತಾಯಿದ್ರು.
ಹ್ಮ್. ಹ್ಮ್.
ತುಂಬ ಕಷ್ಟಪಟ್ಟಿದ್ದೀವಿ.
ಒಟ್ನಲ್ಲಿ ನಿಮ್ಮ ಅಭಿನಯ ಎಲ್ಲ ನೋಡಿದಾಗ they are happy parents ಅಷ್ಟೇ ಅಲ್ವಾ ಮೇಡಮ್ ಬೇಕಾಗಿರೋದು?
S, ಅವ್ರಿಗೂ ಇಷ್ಟ ಆಯ್ತು. ಅವ್ರ ಸಪೋರ್ಟ್ ಇಲ್ಲದೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಂ.
ನಾನು ಎಲ್ಲೇ ಮೊದಲು ಮೊದಲು ಬಿಗಿನಿಂಗ್ ಸಿನಿಮಾ ಮಾಡಬೇಕಾದ್ರೂ ನಮ್ಮ ತಂದೆ ಅವರ ಬಜಾಜ್ ಸ್ಕೂಟ್ರಲ್ಲೇ ನನ್ನ ಕರ್ಕೊಂಡು ಹೋಗ್ತಾ ಇದ್ದಿದ್ದು.
ಹ್ಮ್. ಹ್ಮ್. ಓಕೆ. ಓಕೆ, ಇಷ್ಟ ಆಗುತ್ತೆ. ಬ್ಯಾಕ್ ಟು ಬ್ಯಾಕ್ ನೀವು ರಂಗಭೂಮಿನಲ್ಲಿ ಬ್ಯುಸಿ ಆಗ್ತಾ ಹೋಗ್ತೀರಾ. ಅದಾದಮೇಲೆ ಟೈಗರ್ ಪ್ರಭಾಕರ್ ಅವರ ಮೊದಲನೇ ಆ ಒಂದು ಸಿನಿಮಾದಲ್ಲಿ ಮೊದಲನೇ ಬಾರಿಗೆ ನೀವು ಪದಾರ್ಪಣೆ ಮಾಡ್ತೀರಾ, ಕಂಪನ ಅನ್ನುವಂಥ ಸಿನಿಮಾ.
ಎಸ್, ಕಂಪನ ಸರ್.
ಆ ಒಂದು ಸಿನಿಮಾ ಜರ್ನಿ ಹೆಂಗಿತ್ತು, ಹೆಂಗೆ ನಿಮ್ಮ ಸೆಲೆಕ್ಷನ್ ಆಗಿದ್ದ ಪ್ರೋಸೆಸ್ ಏನು ಅಂತ?
ಇದೇ ಕ ಕ ರವೀಂದ್ರ ಕಲಾಕ್ಷೇತ್ರದಲ್ಲೇ ನಂದು ನಾಟಕ ನಡೀತಾ ಇತ್ತು.
ಹ್ಮ್. ಹ್ಮ್. ಓಕೆ.
ಮೂವತ್ತಾರಲ್ಲ ಅರವತ್ತ್ಮೂರು ಎನ್ ಎಸ್ ರಾವ್ ಅವ್ರದ್ದು ನಾಟಕ ನಡೀತಾ ಇತ್ತು.
ಹ್ಮ್ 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 ಹ್ಮ್.
ಆ ಟೈಮಲ್ಲಿ ಮ್ಯಾನೇಜರ್ ಶಿವಕುಮಾರ್ ಅಂತ ಬಂದರು. ಅವರು ನೋಡಿದ ಮೇಲೆ ಹೊಸ ಒಂದು ಹುಡುಗಿ ಹುಡುಕ್ತಾ ಇದ್ರಂತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆ ಸಿನಿಮಾ ವೆಂಗಲ್ ಜಗನ್ನಾಥ್ ಅವ್ರದ್ದು Kampana cinema, Tiger Prabhakar hero, Pavitra heroine.
ಹ್ಮ್ ಹ್ಮ್ ಹ್ಮ್. okay. ಹ್ಮ್.
ಅದಕ್ಕೆ ಶಿವರಾಮ್ ಸರ್ ಅದರಲ್ಲಿ ಗುರು.
ಹ್ಮ್.
ಆಮೇಲೆ ಅವರಿಗೆ ಶಿಷ್ಯರು ಒಂದು ಐವತ್ತು ಜನ ಇರ್ತಾರೆ.
ಹ್ಮ್.
ಏನು ಅಂದರೆ ಮೇಲೆ ನೋಡೋಕ್ಕೆ ಗುರು, ಒಳಗಡೆ ಎಲ್ಲ ಈ ದಮ್ ಹೊಡೆಯೋ ಕೆಲಸ ಈ ಥರ ಅನ್ನೋ ಸಿನಿಮಾ ಅದು.
ಓಕೆ. ಹ್ಮ್. ಓಕೆ ಓಕೆ ಓಕೆ.
ಆ ಸಿನಿಮಾಗೆ ಆ ಪರ್ಟಿಕ್ಯುಲರ್ಲಿ ಶಿಷ್ಯರು ಅಂತಾರಲ್ಲ, ಎಲ್ಲ ಬೇರೆ ಬೇರೆ ದೇಶದಿಂದ ಬಂದವರು ಇರಬೇಕು.
ಹಾಂ. ಹ್ಮ್. ಹ್ಮ್ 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 ಹ್ಮ್.
ಸೊ ನನ್ನ ಮುಖ ಆ ಥರ ಇತ್ತಲ್ಲ, ಟಿಬೇಟಿಯನ್ ಥರ ಇತ್ತಲ್ಲ.
ಹ್ಮ್. ಓಕೆ ಓಕೆ ಓಕೆ.
ಸೊ ಅವರು ಪರ್ಟಿಕ್ಯುಲರ್ಲಿ ಎಸ್ ಪ್ಲಸ್ ಪಾಯಿಂಟ್ ಆಯಿತು ನನಗೆ.
ಅದೇ ಅಡ್ವಾಂಟೇಜ್ ಆಯ್ತು ನಿಮಗೆ. ಸೂಪರ್. ಹಾಂ.
ಅವರು ನನ್ನನ್ನೇ ಕರೆದ್ರು.
ಹ್ಮ್ ಹ್ಮ್.
ಕರೆದ್ಬಿಟ್ಟು ಈ ಥರ, ಅವಾಗ ನನಗೆ ಹದಿನಾಲ್ಕು ವರ್ಷ.
ಹ್ಮ್.
ಕಂಪನ ಸಿನಿಮಾ ಮಾಡಬೇಕಾದ್ರೆ ನಾನು ಚೈಲ್ಡ್ ಆರ್ಟಿಸ್ಟ್.
ಹ್ಮ್.
ಟೈಗರ್ ಪ್ರಭಾಕರ್ ಜೊತೆ ನನಗೆ ಫಸ್ಟ್ ಸೀನ್ ಇತ್ತು.
ಹ್ಮ್.
ನಾನು ನೋಡಿದ್ದು ಕಲಾವಿದನ ಅವರೇ.
ಹ್ಮ್ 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 ಹ್ಮ್.
ಆಮೇಲೆ ನನಗೆ ಕನ್ನಡದಲ್ಲಿ ನನಗೆ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ.
ಹ್ಮ್.
ಅವಾಗೂ ಅಷ್ಟೇ ಡೈರೆಕ್ಟ್ರು ಬೈದವ್ರು, ಏನೋ ಅವ್ಳಿಗೆ ಅರ್ಥ ಆಗುತ್ತಾ ಅರ್ಥ ಆಗಲ್ಲ, ಹೋಗಿ ಹೋಗಿ ಟಿಬೇಟಿಯನ್ ಹುಡುಗಿನ ಕರ್ಕೊಂಬಂದಿದ್ದೆ ಸರ್, ನಮಗೆ ಇದೇ ಥರನೇ ಬೇಕು ಸರ್ ನಮಗೆ ಈ ಕ್ಯಾರೆಕ್ಟ್ರಿಗೆ ಅಂತಂದ್ರೆ, ಟೈಗರ್ ಪ್ರಭಾಕರ್ ನೋಡಿದ ತಕ್ಷಣ ಇಲ್ಲ ಇಲ್ಲ ನಮಗೆ ಇದೇ ಥರ ಹುಡುಗಿನೇ ಬೇಕು ಹಾಗೆ ಹೀಗೆ ಅಂತ.
ಹ್ಮ್. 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 ಹ್ಮ್.
ಆಮೇಲೆ ಸರ್ ನೋಡಿದ್ರು, ಡೈಲಾಗ್ ಮಾತಾಡ್ತೀಯಮ್ಮ ಅಂದ್ರೆ ಅವ್ರು ಏನು ಹೇಳಿದ್ರು ನನಗೆ ಗೊತ್ತಾಗಲಿಲ್ಲ, ಸುಮ್ಮನೆ ಇದ್ದೆ.
ಹ್ಮ್. ಓಕೆ. ಹ್ಮ್.
ಟೈಗರ್ ಪ್ರಭಾಕರ್ ಅವರು ನನಗೆ ಹಿಂದಿಯಲ್ಲಿ ಕೇಳಿದ್ರು, Do you speak Hindi ಅಂತ.
ಹ್ಮ್.
ಎಸ್ ಅಂದ.
ಹ್ಮ್. ಹ್ಮ್.
ಅಚ್ಚಾ, ಹಮ್ ಹಿಂದಿ ಮೇ ಬಾತ್ ಕರೆ? ಹಾಂ.
ಹ್ಮ್.
ಆಮೇಲೆ ಹಿಂದಿಲಿ ಅವರೇ ನನಗೆ ಗೈಡ್ ಮಾಡಿದ್ರು.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ವೆಮ್ಗಲ್ ಜಗನ್ನಾಥ್ ಅವರು ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್.
ಆಮೇಲೆ ಡೈರೆಕ್ಟ್ರು, ಆಮೇಲೆ ಟೈಗರ್ ಪ್ರಭಾಕರ್ ಅವರು ಅಷ್ಟೇ.
ಓಕೆ.
ಆ ಸಿನಿಮಾದಲ್ಲಿ ಮೂರು ನಾಲ್ಕು ಸೀನ್ ಇದೆ ನನ್ನ ಎಲ್ಲ ನನಗೆ ಟೈಗರ್ ಪ್ರಭಾಕರ್ ಅವರು ಸರ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು.
ಹ್ಮ್. ಓಕೆ.
Because ನನಗೆ ಹಿಂದಿ ಜಾಸ್ತಿ ಕನ್ವೀನಿಯೆಂಟಾಗಿದೆ ನಾನು.
ಹ್ಮ್, ಹ್ಮ್. ಹ್ಮ್.
ಆಮೇಲೆ ರೆಗ್ಯುಲರಾಗಿ ಆಮೇಲೆ ವೆಮ್ಗಲ್ ಜಗನ್ನಾಥ್ ಅವರು ಅವ್ರ ಸಿನಿಮಾದಲ್ಲಿ ನನ್ನ ಕರೆಯೋಕ್ಕೆ ಶುರು ಮಾಡಿದ್ರು.
ಹ್ಮ್.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.